ವೇದಿಕೆ ಮುಖಾಂತರವಾಗಿ ತೋರಿಸ್ಬೇಕಂತ ಹೇಳ್ತಾ ಸರ್ ಒಂದೆರಡು ಮಾತುಗಳನ್ನ ಈಗ ನಮ್ಮ ಕಾರ್ಯಕ್ರಮದ ವೇದಿಕೆಯ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ನಮ್ಮ ವಿಜಯ್ ಕುಮಾರ್ ಪಾಟೀಲ್ ನ್ಯಾಯವಾದಿಗಳು ಭಾಲ್ಕಿ ಸರ್ ಅವರು ಅಧ್ಯಕ್ಷೀಯ ನುಡಿಗಳನ್ನ ಮಾತನಾಡಲಿಕ್ಕೆ ನುಡಿಪೀಠಕ್ಕೆ ಬರಬೇಕಾಗಿ ಆಮಂತ್ರಿಸುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನ ಮೂರ್ತಿ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಮುಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪೂಜ್ಯ ಶತಾಯುಷಿ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸುತ್ತಾ ಹಾಗೂ ನಮ್ಮ ದೀಕ್ಷಾ ಗುರುಗಳಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ಒಡಮಟ್ಟು ವೇದಿಕೆ ಮೇಲೆ ಆಸನಗಿರ್ತಕ್ಕಂಥ ಎಲ್ಲ ಶರಣ ಶರಣೆಯರ ಶರಣಾರ್ಥಿ ಸಲ್ಲಿಸುತ್ತಾ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೆ ನನ್ನ ಶರಣು ಶರಣಾರ್ಥಿಗಳು. ಇಲ್ಲಿವರೆಗೆ ನಮ್ಮ ಮಿತ್ರರಾದ ಶಂಭುಲಿಂಗ ಕಾಮಣ್ಣ ಬಹಳ ಚೆನ್ನಾಗಿ ಮಾತಾಡಿದರು. ಅದಕ್ಕೆ ನಾನು ಅಧ್ಯಕ್ಷೀಯ ಭಾಷಣ ಮಾಡಲು ಹೆಚ್ಚು ಸಮಯ ತಗೊಳ್ಳಿಲ್ಲ. ಅವ್ರು ಹೇಳಿದಕ್ಕಂಥದ್ದೇ ಮಾತು ಹೇಳ್ತಾ ಇದ್ದೀನಿ. ಅವ್ರು ಹೇಳಿದರು, ಇವತ್ತಿನ 317ನೇ ಮಾಸಿಕ ಶರಣ ಸಂಗಮ, ಶರಣ ಸಂಗಮ ಬಗ್ಗೆ ಬಹಳ ವಿಸ್ತಾರವಾಗಿ ಮಾತಾಡಿದರು. ಅದಕ್ಕೆ ಒಂದು ಶರಣರ ವಚನ ಇದೆ ಬಸವಣ್ಣರು, ಮಡಿಕೆಯ ಮಾಡಲು ಮಣ್ಣೇ ಮೊದಲು, ತೊಡಿಕೆಯ ಮಾಡಲು ಮಣ್ಣೇ ಮೊದಲು, ಶಿವಪಥದಿ ಬಡೆ ಗುರುಪಥವೇ ಮೊದಲು, ಕೂಡಲ ಸಂಗನ ಶರಣರ ಸಂಘವೇ ಮೊದಲು ಅಂತ ಹೇಳಿದ್ದಾರೆ. ಎಲ್ಲಕ್ಕಿಂತ ನಾವು ಎಷ್ಟು ತಪಸ್ಸು ಮಾಡಲಿ, ಎಷ್ಟು ನಾವು ಲಿಂಗ ಪೂಜೆ ಮಾಡಲಿ, ಎಷ್ಟೇ ಮಾಡಿದ್ರು ಕೂಡ ಹೆಂಗೆ ಹೇಳಿದಾರೆ, ಕೂಡಲ ಸಂಗನ ಶರಣರ ಸಂಘವೇ ಮೊದಲು ಮೊದಲು ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾವು ಇಂಥ ಸತ್ಸಂಗ ಬಹಳ ಮುಖ್ಯವಾಗಿದೆ. ಈಗ ನಮ್ದೆಲ್ಲ ಭಾಗ್ಯ ಇದೆ. ನಾನು 30 ವರ್ಷದಿಂದ ಪೂಜ್ಯರ ಇಂಥ ಕಾರ್ಯಕ್ರಮಗಳನ್ನ ನೋಡ್ತಾ ಇದ್ದೀವಿ. ಆದರೂ ಕೂಡ ನಮಗೆ ಶರಣರ ಬಗ್ಗೆ ಆತ್ಮಬಲ ಬರ್ತಾ ಇದೆ. ನಮಗೆ ಬಹಳ ದುಃಖ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ ಅಂದ್ರೆ, ನಮ್ಗೆ ಆತ್ಮಬಲ ಯಾಕೆ ಬರೋದು ನನ್ನೊಂದು ಅಭಿಪ್ರಾಯ ಇದೆ. ನಾವು ವಚನಗಳು ಓದೋದಿಲ್ಲ, ನಾವೆಲ್ಲರೂ ವಚನಗಳು ಓದಲ್ಲ, ಶರಣ ಚರಿತ್ರೆ ಓದೋದಿಲ್ಲ ನಾವು. ಅದಕ್ಕೆ ನಮಗೆ ಆತ್ಮಬಲ ಬರೋದಿಲ್ಲ. ಒಂದು ಕಲ್ಲು ನೋಡಿದೇವಲ್ಲ, ನಮಗೆ ಭಯ ಹುಡ್ತಾ ಇದೆ. ಸಾಕಷ್ಟು ಸಲ ಪೂಜ್ಯ ಹೇಳಿದ, ನಾನು ಪ್ರವಚನ ಕೇಳ್ತಾ ಇದ್ದೇನೆ, ಭಾಷಣ ಮಾಡೋದು ನಾವು ಮಾಡೋದಿಲ್ಲ, ನಾವು ಬರೀ ಕೇಳೋರಿದ್ದೇವೆ. ಅದಕ್ಕೆ ನಂದೊಂದು ವಿನಂತಿ ಇದೆ, ನಾವೇನು ಮಾಡ್ಬೇಕಂದ್ರೆ ಶರಣರ ವಚನಗಳನ್ನು ಓದ್ಬೇಕು. ನಾವು ಓದಿ ಆ ಚಿಂತನೆ ಮಂಥನ ಮಾಡ್ತಕ್ಕಂಥ ಪ್ರವೃತ್ತಿ ಬೆಳೆಸ್ಕೊಳ್ಬೇಕು. ನಾವೇನ್ ಮಾಡ್ತಾ ಇದೀವಿ, ಓದ್ತೀವಿ, ಮರಿತೀವಿ. ನಾವು ಹೇಳಿದ್ರೆ ನಮ್ಮ ಶರಣರು ಬಹಳ ಚೆನ್ನಾಗಿ. ನಾವೇನ್ ಮಾಡ್ತಾ ಇದೀವಿ, ಬರೀ ದುಃಖ ಬಂದಾಗ ದುಃಖ ಮಾಡ್ತೀವಿ, ನಗಾದಾಗ ನಗ್ತಾ ಇದ್ದೀವಿ ಅಷ್ಟೇ. ನಾವು ನಗಬೇಕ್ಯಾಕ ಅಳ್ಬೇಕ್ಯಾಕ ಅಂತಕ್ಕಂಥ ನಾವು ಶರಣರ ಹತ್ರ ಚಿಂತನೆ ಮಾಡ್ಬೇಕು ನಾವು. ಅಂದಾಗ ಮಾತ್ರ ನಾವು ಇಂಥ ಒಂದು ಪೂಜ್ಯರು ಮಾಡಿದಂಥ ಕಾರ್ಯಕ್ರಮ ಸಾರ್ಥಕ ಆಗ್ತಾ ಇದೆ. ಅದೇ ರೀತಿಯಾಗಿ ಹೇಳಿದರು ಸಜ್ಜನರ, ಸರ್ವಜ್ಞ ಹೇಳಿದರು, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ಬಚ್ಚಲ ನೀರು ಸವಿದಂತೆ ಸರ್ವಜ್ಞ ಅಂತ. ಅದಕ್ಕೆ ನಾವೇನ್ ಮಾಡ್ಬೇಕಂದ್ರೆ ಇಂತಹ ಸಂಘಗಳನ್ನ ಮಾಡ್ತಾ ಇರ್ಬೇಕು. ಅಂದಾಗ ಮಾತ್ರ ನಾವು ಒಳ್ಳೆಯ ಗುಣಗಳನ್ನು ಮಾಡಕ್ ನಮಗೊಂದು ಪ್ರೋತ್ಸಾಹ ಸಿಗ್ತದೆ. ಅದೇ ರೀತಿಯಾಗಿ ಮುಂದೆ ಹೇಳ್ತಾ ಇದ್ರೆ ಲಿಂಗದ ಬಗ್ಗೆ ಹೇಳಿದ್ರು. ಲಿಂಗ ಅಂದ್ರೆ ಏನು? ಶಿವಯೋಗಿದೆ. ಇಷ್ಟಲಿಂಗ, ನಾವು ಇಷ್ಟಲಿಂಗ ಅಂದ್ರೆ ಏನಪ್ಪಾ? ಇಷ್ಟಲಿಂಗ ಅಂದ್ರೆ ಇಷ್ಟವಾಗಿರ್ತಕ್ಕಂಥ ಕೊಡೋದೇ ನಾವು ಇಷ್ಟಲಿಂಗ. ಅದಕ್ಕೆ ಎಷ್ಟು ಸುಂದರ ವಚನ. ಅಷ್ಟವಿಧಾರ್ಚನೆ ಷೋಡೋಪಚಾರದಿಂದ ಪೂಜೆ ಮಾಡುವುದು, ಮಾಡಿದ ಪೂಜೆ ನೋಡುವುದು, ಶಿವತತ್ವಗೀತೆ ಪಾಡುವುದು, ಶಿವನ ಮುಂದೆ ನಲಿದಾಡುವುದು, ಭಕ್ತಿ ಸುಭಾಷೆ ಮಾಡುವುದು, ಕೂಡಲ ಸಂಗನ ಕೂಡುವುದು. ನೋಡಿ ಎಷ್ಟು ಚಲೋ ಹೇಳ್ಯಾರ. ಇಂಥವೆಲ್ಲ ವಚನಗಳ ಬಿಟ್ಟು ನಾವು ಕಡೆ ಕೂಡ ಹೋಗ್ತಾ ಇದ್ದೀವಿ. ಅಂತ ಒಂದು ಆತ್ಮಬಲ ತಮಗೆಲ್ಲ ಬರಲಿ ಅಂತ ಹೇಳಿ ನಾನು ಆಶಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಾವು ಯಾವಾಗೂ ನಮ್ಗೆ ಯಾವಾಗ ಆತ್ಮಬಲ ಬರ್ತಂದ್ರೆ ನಾವು ಶರಣ ಚರಿತ್ರಾಮೃತ ಓದ್ಬೇಕು, ವಚನಗಳ ಪಾರಾಯಣ ಓದ್ಬೇಕು. ನಾವು ಅದು ಬಿಡ್ತೀವಿ, ನಾವು ಯಾಕಡೆ ಕಡೆ ಹೋಗ್ತಾ ಇದ್ದೀವಿ, ಅದು ಬಹಳ ದುರ್ದೈವ ಇದೆ. ಅದಕ್ಕಾಗಿ ನಂದು ಒಂದೇ ವಿನಂತಿ ಇದೆ, ತಾವೆಲ್ಲರೂ ನಾವು ಆತ್ಮಬಲ ಬೆಳೆಸ್ಕೋಬೇಕು. ಅಂದಾಗ ಮಾತ್ರ ನಮಗೆ ನಾವು ಒಂದು ಒಳ್ಳೆಯ ಸಂಘ ಮಾಡಕ್ ಸಾಧ್ಯ ಇದೆ. ಬರೀ ನಾವು ಹೇಳ್ತೀವಿ, ನಡೀತೀವಿ. ಅದಕ್ಕೆ ನಮ್ಮ ಶರಣರು ಹೇಳಿದ್ದಾರೆ, ಎಲ್ಲಕ್ಕಿಂತ ನನ್ನ ಅಭಿಪ್ರಾಯ ಬಸವ ತತ್ವ ಆಚರಣೆ ಮಾಡೋದು ಬಹಳ ಕಷ್ಟ ಇದೆ. ಅದು ಹೆಂಗಂದ್ರೆ ನಮ್ಮ ಶರಣರು ನುಡಿದಂತೆ ನಡೆಯದಿದ್ದರೆ ಹಿಡಿದಿದ್ದ ಲಿಂಗವು ಘಟಸರ್ಪವಾವುದಯ್ಯ ಅಂತ ಹೇಳ್ಯಾರ. ಅದಕ್ಕಾಗಿ ನಾವು ಸ್ವಲ್ಪ ನಡೆಯಕ್ಕೆ ಕಲಿಯೋದು, ನಾವು ಒಂದು 50% ನಡೆಯೋದು. ನೂರಿದ್ರೆ ನಾವು ಅಪ್ಪಾಜಿ ಆಯ್ತೇವು, ಚನ್ನಬಸವ ಪಟ್ಟದ್ದೇವರು ಆಯ್ತೇವು, ಮಹಾನ್ ಬಸವಣ್ಣ ಶರಣರು ಆಯ್ತೇವು. ಅದಕ್ಕಾಗಿ ನನ್ನೊಂದು ವಿನಂತಿ ಇದೆ ತಮ್ಮೆಲ್ಲರಲ್ಲಿ. ನಾವೆಲ್ಲರೂ ಪೂಜ್ಯರು 30 ವರ್ಷದಿಂದ ಹೇಳ್ತಾ ಇದ್ದಾರೆ, ನಾವೆಲ್ಲರೂ ಏಕದೇವ ಉಪಾಸಕರಾಗಬೇಕು, ನಾವೆಲ್ಲರೂ ಶರಣರ ಸಂಘ ಮಾಡಬೇಕು, ವಚನಗಳ ಪಾರಾಯಣ ಮಾಡಬೇಕು, ಆತ್ಮಬಲ ಬರ್ಬೇಕಂತ ಹೇಳ್ತಾ ಇದ್ದೇವೆ. ಅವ್ರು 1% ಅದು ನಡಿಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಂಡು ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಇನ್ನೊಮ್ಮೆ ನಾನು ಪೂಜ್ಯರಲ್ಲಿ ವಂದಿಸಿ ಎಲ್ಲರಿಗೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಯನ್ನು ಅರ್ಪಿಸ್ತಾ ಇದ್ದೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಇಲ್ಲಿವರೆಗೆ ಮಾತನಾಡಿರುವಂತಹ ನ್ಯಾಯವಾದಿಗಳಾದ ವಿಜಯಕುಮಾರ್ ಪಾಟೀಲ್ ಸರ್ ಅವರಿಗೆ ಅನಂತ ಶರಣಾರ್ಥಿಗಳನ್ನು ತಿಳಿಸ್ತೇವೆ. ಯಾವ ರೀತಿಯಲ್ಲಿ ಸಂಗಡವಿರುತ್ತೆ ಅದೇ ರೀತಿಯಲ್ಲಿ ನಮ್ಮ ಬದುಕು ಇರುತ್ತೆ ಅನ್ನುವಂಥ ಮಾತನ್ನ ಕೂಡ ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ ಅನ್ನುವ ಹಾಗೆ ಇಲ್ಲಿವರೆಗೆ ತಮ್ಮ ಅಧ್ಯಕ್ಷ ನುಡಿಗಳನ್ನ ಮಾತನಾಡಿರುವ ವಿಜಯಕುಮಾರ್ ಪಾಟೀಲ್ ನ್ಯಾಯವಾದಿಗಳವರಿಗೆ ಅನಂತ ಶರಣಾರ್ಥಿಗಳನ್ನ ತಿಳಿಸಿ, ಕಾರ್ಯಕ್ರಮದ ದಿವ್ಯ ಪಾವನ ಸನ್ನಿಧಾನವನ್ನ ವಹಿಸಿರುವ ಪರಮ ಪೂಜ್ಯ ನಾಡು ಜನಪುರ ಬಸವಲಿಂಗ ಪಟ್ಟದೇವರು ಅಪ್ಪಗಳವರ ಆಶೀರ್ವಚನ ವಾಣಿಯನ್ನ ಇದೀಗ ನಾವು ನೀವು ಇನ್ಮುಂದೆ ಆಲಿಸೋಣ. ಪೂಜ್ಯರ ದಿವ್ಯವಾಣಿಯನ್ನ ನಾವೆಲ್ಲರೂ ಕೇಳೋಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ, ಸದ್ಗುರುಗಳಾದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಚರಣ ಕಮಲಗಳನ್ನು ಸ್ಮರಣೆ ಮಾಡಿಕೊಂಡು, ಈ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸುವಂಥ ನಮ್ಮ ಕಲ್ಯಾಣ ಕರ್ನಾಟಕ.